ನಮಸ್ಕಾರ, ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಸಂಗಾತಿ. ಇಂದು ನಾವು ಹೆಣ್ಣುಗಳ ನೋವು ಮತ್ತು ಇದಕ್ಕೆ ಸಂಬಂಧಿಸಿದ ಕೆಲವು ಪಂಚಗಳಲ್ಲಿ ಮಾತನಾಡೋಣ. ಹೆಣ್ಣುಗಳಿಂದ ಕೇಳುವ ಬಹಳಷ್ಟು ಪ್ರಶ್ನೆಗಳಲ್ಲಿ ಒಂದು, ಹೆಣ್ಣುಗಳಿಗೆ ಏಕೆ ನೋವು ಆಗುತ್ತದೆ ಅಥವಾ ಇದು ರೂಢಿ ಇಲ್ಲದ ಕಾರಣವೇ ಎಂದು ಕೇಳುತ್ತಾರೆ. ಈ ವಿಡಿಯೋದಲ್ಲಿ ನಾವು ಈ ಪ್ರಶ್ನೆಗಳಿಗೆ ಸಂಪೂರ್ಣ ಉತ್ತರ ನೀಡಲಿದ್ದೇವೆ. 1. ಪರಿಚಯ ಮತ್ತು ವೈದ್ಯಕೀಯ ಹಿನ್ನೆಲೆ. ಸ್ವಭಾವಶಾದ ಭಿನ್ನತೆಯನ್ನು ಸಮಾಜದಲ್ಲಿ ನಾವು ಗಮನಿಸುತ್ತೀವಿ. ಕೆಲವು ಮಂದಿ ಹೆಣ್ಣುಗಳ ಅನುಭವಗಳನ್ನು ಕಡಿಮೆ ಗಮನಿಸುತ್ತಾರೆ, ಆದರೆ ಅಪಾರ ಪದೇ ಪದೇ ಎಂದು ಉಲ್ಲೇಖಿಸಿದರೆ ಹೆಣ್ಣುಗಳು ತಾವು ಅನುಭವಿಸುವ ನೋವು ಮತ್ತು ಅನ್ಯಾಯವನ್ನು ತಮ್ಮದೇ ಆದ ಶ್ರೇಣಿಯಲ್ಲಿದ್ದಾರೆ. ಹೆಣ್ಣುಗಳು ದೇಹತ್ಯಾಗದ ಕೆಲವು ಬೆಳವಣಿಗೆಗಳನ್ನು ಅನುಭವಿಸುತ್ತವೆ ಮತ್ತು ಇದು ಅವರಿಗೆ ಕೊನೆಯಲ್ಲ. ಹೆಣ್ಣು ಅಥವಾ ಗಂಡು ಅವರು ಜೀವನದಲ್ಲಿ ಅನೇಕ ಅಂಶಗಳನ್ನು ಎದುರಿಸುತ್ತಾರೆ. ಆದರೆ ಹೆಣ್ಣುಗಳಿಗೆ ಜೀವಗಳಿಗೆ ಒಂದಕ್ಕಿಂತ ಹೆಚ್ಚು ಶ್ರೇಣಿಯ ನೋವು ಉಂಟಾಗುತ್ತದೆ. 2. ಹೆಣ್ಣುಗಳಿಗೆ ನೋವು ಆಗುವ ಮುಖ್ಯ ಕಾರಣಗಳು. ಹೆಣ್ಣುಗಳು ಹಲವು ಶ್ರೇಣಿಯ ನೋವನ್ನು ಅನುಭವಿಸುತ್ತವೆ. ಇವುಗಳಲ್ಲಿ ಕೆಲವು. 2.1. ಜೀವನಕಾಲದಲ್ಲಿ ಅದರ ಬಗ್ಗೆ. ಹೆಣ್ಮಕ್ಕಳಿಗೆ ತಮ್ಮ ಜೀವನದಲ್ಲಿ ಮತ್ತೆ ಮತ್ತೆ ಬರುವ ಬದಲಾವಣೆಗಳು ಅವರಿಗೆ ನೋವಿನ ತುಂಬಾ ಹೆಚ್ಚಿಸುತ್ತವೆ. ಮಾಸಿಕ ಚಕ್ರಗಳು ಖಂಡಿತವೇನಾದರೂ ಹೆಣ್ಣುಗಳು ವಿಷಯಗಳನ್ನು ತಮ್ಮದೇ ಆದ ಆದರ್ಶದೊಂದಿಗೆ ಹಲವಾರು ಬದಲಾವಣೆಗಳನ್ನು ಅನುಭವಿಸುತ್ತಾರೆ. 2.2. ಹಾರ್ಮೋನ್ ಬದಲಾವಣೆ. ಹೆಣ್ಣುಗಳು ಹೊರಗಿನ ಮತ್ತು ಒಳಗಿನ ಹಾರ್ಮೋನ್ಗಳಲ್ಲಿ ಬದಲಾವಣೆಗಳನ್ನು ಅನುಭವಿಸುತ್ತವೆ. ಇದು ಶರೀರದ ಪ್ರತಿಯೊಂದು ಅಂಗವನ್ನು ಪ್ರಭಾವಿಸುತ್ತದೆ. ಉದಾಹರಣೆಗೆ, ಪ್ರಜ್ಞೆಗೆ ಬಂದಾಗ ಟೆಸ್ಟೋಸ್ಟೆರೋನ್ ಮತ್ತು ಈಸ್ಟ್ರೋಜನ್ ಹಾರ್ಮೋನ್ಗಳು ಬದಲಾಗುತ್ತವೆ. 2.3. ಹೆಣ್ಣುಗಳ ಸಾಮಾಜಿಕ ಸಮಸ್ಯೆಗಳು. ಸಮದಲ್ಲಿ ಹೆಣ್ಣುಗಳಿಗೆ ಆಗುವ ಅತಿಯಾದ ತಪ್ಪುಗಳು, ಡಿಸ್ಕ್ರಿಮಿನೇಷನ್, ಏಕಾಂಗಿತನ, ದೈಹಿಕ ಅಥವಾ ಮಾನಸಿಕ ಶೋಷಣೆಯು ಅವರ ಮಾನಸಿಕ ಆರೋಗ್ಯಕ್ಕೆ ಯಾವುದೇ ವಿವರಣೆ ಮಾಡುವುದು ಬೇಡ. 3. ಹೆಣ್ಣುಗಳಿಗೆ ನೋವು ಸಂಭವಿಸುವಾಗ ಇತರ ಕಾರಣಗಳು. 3.1. ದೈಹಿಕ ಕ್ರಿಯೆಗಳು. ಕೆಲವು ಸಮಯದಲ್ಲಿ ಹೆಣ್ಣುಗಳು ದೈಹಿಕ ಕ್ರಿಯೆಗೆ ಒಳಗಾಗುವಾಗ ನೋವು ಅನುಭವಿಸುತ್ತವೆ. ಉದಾಹರಣೆಗೆ, ಉಲ್ಲೇಖಿಸಲು ಹೋಗಾಗ ಮತ್ತೊಂದು ವ್ಯಕ್ತಿಯೊಂದಿಗೆ ಮಾತನಾಡುವುದು, ಗಾಯವನ್ನು ಎದುರಿಸಲು ಅವರಿಗೆ ಸಮಯವಿಲ್ಲ. 3.2. ಹೃದಯ ಆರೋಗ್ಯ. ಹೇಡುವ ದುಃಖವಾಗುವ ಮುಂಚೆ ಹೃದಯಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿಗೆ ತಮ್ಮದೇ ಆದ ಲಕ್ಷಣಗಳು ಇರುತ್ತವೆ. ಈ ಸಂಬಂಧವು ಶರೀರದ ಎಲ್ಲ ಅಂಗಗಳು ಮಿತಿಯಾದ ನೋವುಗಳಿಗೆ ಕಾರಣವಾಗಬಹುದು ಎನ್ನುವುದು ಖಂಡಿತ. 4. ಹೆಣ್ಣುಗಳಿಗೆ ರೋಧಿಯ ಕೊರತೆಯ ಬಗ್ಗೆ ಹೆಚ್ಚು ಗಮನ ನೀಡಬೇಕು. ಹೆಣ್ಣಿಗೆ ನೋವು ಆಗುವುದಕ್ಕೆ ಹಿಂದೆ ಇರುವ ಕಾರಣಗಳನ್ನು ಬಾಚಿ ಅವರನ್ನು ಹೊರಗೆ ತರುವ ಮಾರ್ಗವನ್ನು ಹುಡುಕುವುದು ಬೇಕಾಗಿ ತೋರುತ್ತದೆ. 4.1. ಸಂಪೂರ್ಣ ಹೆಣ್ಣು ಗುರುತಿಸುವ ಜಾಗ. ಅವರು ಹಲವಾರು ಕಾರಣಗಳಿಂದ ಬಾಧಿತರಾಗುತ್ತಾರೆ. ತಮ್ಮ ವ್ಯಕ್ತಿತ್ವವನ್ನು ಮತ್ತೊಬ್ಬರು ಅರ್ಥಮಾಡಿಕೊಳ್ಳುವುದು, ಸ್ನೇಹಿತರ ಸಹಾಯವು ತುಂಬಾ ಮುಖ್ಯವಾಗಿದೆ. 4.2. ಸುದ್ದಿಗೆ ಸ್ಪಂದಿಸುವ ಅಗತ್ಯ.
ಹೆಣ್ಣುಗಳು ತಮ್ಮದೇ ಆದ ನೋವನ್ನು ವ್ಯಕ್ತಪಡಿಸಲು ನಮ್ಮ ಸಾಮಾಜಿಕ ಮಾದರಿಯು ತಪ್ಪಿದೆ ಎಂದು ನಾವು ಲೆಕ್ಕ ಹಾಕಬೇಕು. 4.3 ಆರೋಗ್ಯ ಪರೀಕ್ಷೆಗಳು. ಹೆಣ್ಮಕ್ಕಳಿಗೆ ಹೊರಗಿನ ಆರೋಗ್ಯ ಪರೀಕ್ಷೆಗಳನ್ನು ಆಗಾಗ್ಗೆ ಮಾಡಿಸುತ್ತಾರಾ? ಇದನ್ನು ಗಮನದಲ್ಲಿಟ್ಟುಕೊಂಡು ನೀವು ಯಾವ ಸಮಯದಲ್ಲಿ ಚಿಕಿತ್ಸೆಗಾಗಿ ಹೋಗದು. 5. ನಾಯಕತ್ವ ಮತ್ತು ಪರಿಹಾರ. 5.1 ಅರ್ಥವನ್ನು ಬೆಳೆಸುವುದು. ಹೆಣ್ಣುಗಳು ಮಾನಸಿಕ ಸಮಸ್ಯೆಗಳಿಗೆ ಹೊಂದಬೇಕು ಎಂಬುದು ಒಂದು ಭಾಗ. ತಮ್ಮ ನೋವುಗಳನ್ನು ಪರಿಹರಿಸಲು ಅವರು ಅವಕಾಶ ಮಾಡಬೇಕು. 5.2 ಎತ್ತರದ ಪದವಿ ಚರ್ಚೆ. ನೀವು ಇದ್ದಾಗ ಕೈಕೊಡುವುದು, ನೋವು ವೆಚ್ಚಿಸುವುದರಿಂದ ತಪ್ಪಿಸಿಕೊಳ್ಳಲು ಸಮಾಜದಲ್ಲಿ ಹಿರಿಯನನ್ನು ಕಂಡುಕೊಳ್ಳಿರಿ. 5.3 ಪ್ರೇಜಾದ ಪರಿಗಣನೆ. ವೈದಿಕವಾಗಿ ಯಾರಾದರೂ ತಮ್ಮ ನೋವಿನ ಬಗ್ಗೆ ಮಾತನಾಡುವುದು ಬಹಳ ಮುಖ್ಯ. ಬಿಚ್ಚುಗೋಲು ಅಥವಾ ಸೇವೆ ನೀಡುವ ಮೂಲಕ ಅವರು ತಮ್ಮ ನೋವುಗಳನ್ನು ಸಹಾಯ ಮಾಡುವ ಮೊದಲು ಎತ್ತರಿಸುತ್ತಾರೆ. 6. ಕೊನೆಯ ಮಾತು. ಹೆಣ್ಣುಗಳಿಗೆ ನೋವು ಅಸಾಧಾರಣವಾಗಿಲ್ಲ, ಆದರೆ ನೀವು ತಮ್ಮ ನೋವನ್ನು ವಿವರಿಸಲು ಅವರಿಗೆ ಬೆಂಬಲವಿಲ್ಲ. ಸದಾ ಅವರ ಜೊತೆ ಇರಿ, ಅವರು ಏನೇನು ಭಾವಿಸುತ್ತಾರೆ, ಇದರಿಂದ ಅವರು ತಮ್ಮ ಆತ್ಮವಿಶ್ವಾಸವನ್ನು ಹಾಕಲು ಎಂದು ನಮ್ಮ ಪಾತ್ರವನ್ನು ಅರಿಯಬೇಕು. ನಿಮ್ಮ ಅನುಭವಗಳು ಯಾವಾಗಲೂ ಹಂಚಿಕೊಳ್ಳುತ್ತಾ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟಿನಲ್ಲಿ ಬರೆದು ಹಂಚಿಕೊಳ್ಳಿರಿ. ನೀವು ಈ ಮಾಹಿತಿ ಆರೋಗ್ಯಕರ ವಿಷಯದಲ್ಲಿ ಸಹಾಯ ಮಾಡುವಲ್ಲಿ ಎಂದು ಆಶಿಸುತ್ತೇನೆ. ನಿಮ್ಮೊಡನೆ ನಿಮ್ಮ ಪ್ರೀತಿಯ ವಿಷಯಗಳನ್ನು ವಿನಿಯೋಗಿಸುವಿರಿ. ನೆನಪಿನಲ್ಲಿಟ್ಟುಕೊಳ್ಳಿ. ಬಂದ ಸುದ್ದಿಗಳನ್ನು ಅನುಸರಿಸುತ್ತಿದ್ದರೆ ಮತ್ತು ನೀವು ಇನ್ನಷ್ಟು ಮಾಹಿತಿಯನ್ನು ಹುಡುಕುತ್ತಿದ್ದರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿರಿ. ಧನ್ಯವಾದಗಳು.